ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಒಂದು sihi kadubu ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನಾವು ಸಣ್ಣರಿದ್ದಾಗ ನಮ್ಮಮ್ಮ ಮಾಡಿಕೊಡ್ತಾ ಇತ್ತು. ತುಂಬ ರುಚಿಯಾಗಿರುತ್ತೆ, ತಿನ್ಲಿಕ್ಕಂತೂ ಒಂದು ನೈವೇದ್ಯ ಅಂತಲೇ ಹೇಳ್ಬೋದು. ಇದು ಅಷ್ಟು ರುಚಿಯಾಗಿರುತ್ತೆ. ಇದು ತುಪ್ಪ ಬೆಲ್ಲ ಹಾಕ್ಕೊಂಡು ತಿನ್ನೋದು. ಇದು ತುಂಬ ಸಿಂಪಲ್ಲು ಮಾಡೋದಕ್ಕೂ ಕೂಡ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದು ಆರೋಗ್ಯಕರವಾಗಿ ಕೂಡ ಇರುತ್ತೆ ಇದು. ತುಪ್ಪ ಬೆಲ್ಲ ಅನ್ನೋದು ಏನು ನಮ್ಮ ಸ್ವೀಟ್ ತಿನ್ನೋರಿಗೆ ನಡೆಯುತ್ತೆ, ಬಟ್ ಶುಗರ್ ಇರೋರು ಕೂಡ ಇದನ್ನು ತಿನ್ಬೋದು. ಯಾವ್ದಾದ್ರು ಕೊಬ್ಬರಿ ಚಟ್ನಿ ಅಥವಾ ಯಾವ್ದಾರ ಒಂದು ಮೆಂತೆ ಚಟ್ನಿ ಹಾಕ್ಕೊಂಡು ತಿನ್ಬೋದು. ಸೊ ಅದು ಯಾವ ರೀತಿ ಮಾಡೋದು ಅಂತ ತುಂಬ ಸಿಂಪಲಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ನಾನು ಒಂದು 2 ಕಪ್ಪು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಗೋಧಿ ಹಿಟ್ಟು ಮಾತ್ರ ಆಗಬೇಕು, ಮೈದಾ ಹಿಟ್ಟು ಆಗೋಂಗಿಲ್ಲ. ಸೊ ಗೋಧಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಇವಾಗ ನೀವು ಚಪಾತಿ ಹೇಗೆ ನಾದ್ತಿರಲ್ವ ಅದೇ ರೀತಿಯಾಗಿ ಚಪಾತಿ ಥರ ರೆಡಿ ಮಾಡ್ಕೋಬೇಕಾಗುತ್ತೆ ನೀವು. ಸೊ ಈ ಗೋಧಿನ ನಾವು ಪ್ಯಾಕೆಟ್ ಅಥವಾ ಅಂಗಡಿಯಿಂದ ತಂದಿರೋದಲ್ಲ, ನಾವೇ ಸ್ವತಃ ಗೋಧಿನ ಹಿಟ್ಟಿನ ಗಿರಣಿಗೆ ಹಾಕಿಸಿ ಅದಕ್ಕೆ ಸ್ವಲ್ಪ ಮೆಂತೆಕಾಳು ಮತ್ತು ಉದ್ದಿನ ಬೇಳೆನ ಹಾಕಿ ಹಾಕ್ಸಿರೋದು ಇದು. ಯಾಕಂದರೆ ಕಡುಬಿಗೋಸ್ಕರನೇ ಸಪ್ರೇಟಾಗಿ ಹಾಕ್ಸಿರೋದು. ಸೊ ಹಂಗಾಗಿ ಅದನ್ನೆಲ್ಲ ಇವಾಗ ನೀವು ಚಪಾತಿ ಯಾವ ರೀತಿ ನಾದ್ಕೊಂತೀರೋ ಆ ರೀತಿ ನಾದ್ಕೊಳ್ಳಿ. 2 ಕಪ್ ಆದರೆ ಒಂದು 10 kadubu ಅಂತೂ ಹಾಗೆ ಆಗ್ತವೆ ಇವು. ಸೊ ಅದನ್ನು ಇವಾಗ ನಾವು ಮಾಡ್ಕೊಂಡಿದ್ದೀವಿ. ಈಗ ಅದು ಹಿಟ್ಟು ನಾದ್ಕೊಂಡ ನಂತರ ಇದನ್ನು ನೀವೇನು ಬಿಡೋ ಅಂತ ಅವಶ್ಯಕತೆ ಇರೋದಿಲ್ಲ, ಒಂದು ಕಾಲು ಗಂಟೆ ಅಷ್ಟು. ಸೊ ತಕ್ಷಣಕ್ಕೆ ನೀವು ನೆಕ್ಸ್ಟ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ಬೋದು. ಈಗ ಹಿಟ್ಟು ರೆಡಿಯಾಗಿದೆ. ಇವಾಗ ನೀವು ಚಪಾತಿಗೆ ಯಾವ ರೀತಿ ಒಂದು ಸ್ವಲ್ಪ ಉಂಡೆ ತಗೊಂತೀರಲ್ವ ಆ ರೀತಿ ತಗೊಂಡು ಅದನ್ನು ಈ ರೀತಿಯಾಗಿ ನಾವು ಒಂದು ಪುಟ್ಟಿ ಇರುತ್ತಲ್ವ ಆ ಬೌಲ್ ಆಕಾರದಲ್ಲಿ ಮಾಡಬೇಕಾಗತ್ತೆ. ಈ ರೀತಿ ಸ್ವಲ್ಪ ತಗೊಂಡು ಅದನ್ನು ಬೌಲ್ ಆಕಾರದಲ್ಲಿ ನೀವು ನಾನು ತೋರಿಸ್ತಾ ಇದ್ದೀನಲ್ವ ಆ ರೀತಿಯಾಗಿ ನೀವು ಮಾಡಬೇಕು. ಸೊ ಈ ರೀತಿ ದಪ್ಪನಾಗಿ ಸ್ವಲ್ಪ ದಪ್ಪನಾಗಿರ್ಬೇಕು, ಹಂಗಿದ್ರೆ ಚೆನ್ನಾಗೆ, ಫುಲ್ಲು ತೆಳುವಾಗಂಗಿಲ್ಲ ಅದು. ಸೊ ಈ ರೀತಿ ಒಂದು 10 ಪೀಸಸ್ ಅಂತೂ ಹಾಗೆ ಆಗ್ತವೆ ಇವು. ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಒಂದು 10 ಪೀಸು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ನೆಕ್ಸ್ಟು ಏನು ಮಾಡಬೇಕಪ್ಪ ಅಂತಂದರೆ, ಮೊದಲೇದಾಗಿ ನಾವು ಒಂದು ಪಾತ್ರೆಯಲ್ಲಿ ನೀರನ್ನು ಸ್ವಲ್ಪ ಕುದಿಸ್ಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ಒಂದು ಸ್ವಲ್ಪ ನಚ್ಚಬೆಚ್ಚಗಾಗೋಷ್ಟು ಕುದ್ರೆ ಸಾಕು. ಆ ರೀತಿ ಕುದಿಸಿದಾದ್ಮೇಲೆ ಈಗ ನಾವೇನು ಮಾಡಿಟ್ಕೊಂಡಿರ್ತೀವಲ್ವ ಅವೆಲ್ಲವನ್ನೂ ಕೂಡ ಇವಾಗ ಅದ್ರೊಳಗೆ ಹಾಕ್ಬೇಕಾಗುತ್ತೆ. ನೀರು ಎಷ್ಟು ಪ್ರಮಾಣ ಇರಬೇಕು ಅಂತಂದರೆ ಎಲ್ಲವೂ ಕೂಡ ಮುಳುಗ್ಬೇಕು ಅದರಲ್ಲಿ ಫುಲ್ಲು. ಯಾವುದು ಕೂಡ ನೀರು ಕಮ್ಮಿ ಆಗೋಂಗಿಲ್ಲ, ಫುಲ್ಲು ಮುಳುಗ್ಬೇಕವು. ಆ ರೀತಿಯಾಗಿ ನೀವು ನೀರನ್ನು ಒಂದು ಸ್ವಲ್ಪ ಸ್ಟಾರ್ಟಿಂಗ್ ನಚ್ಚಬೆಚ್ಚಗ ಕುದಿಸ್ಕೊಂಡು ಇವನ್ನ ಹಾಕ್ಬೇಕಾಗುತ್ತೆ. ಈಗ ಹಾಕಿದ ಮೇಲೆ ಅದನ್ನು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಬೇಕಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಕುದಿ ಬರ್ಬೇಕದು. ನೀವು ಲೋ ಫ್ಲೇಮಲ್ಲಿ ಏನು ಇಟ್ಕೊಂಡ್ ಮಾಡೋ ಅಂತ ಅವಶ್ಯಕತೆ ಇಲ್ಲ, ಜೋರೂರಿನಲ್ಲೇ ಮಾಡಬೇಕು. ಬಟ್ ಉಕ್ಲಿಲ್ಲ ಹಂಗೆ ನೋಡ್ಕೊಳ್ಳಿ ಸಾಕು. ಮತ್ತೆ ಇದು ಯಾವುದೇ ಕಾರಣಕ್ಕೂ ಕೂಡ ಕದ್ಲೋದಿಲ್ಲ, ಅಂದರೆ ಬಿಟ್ಕೊಳ್ಳೋದಿಲ್ಲ. ಅದು ಏನು ಹಿಟ್ಟಿರುತ್ತಲ್ವ, ಸೊ ನೀರಲ್ಲಿ ನೀರೇ ಸಪ್ರೇಟು, ಆ ಕಡುಬೆ ಸಪ್ರೇಟಾಗಿರುತ್ತೆ. ಯಾವುದೇ ಥರ ಟೆನ್ಷನ್ ಬೇಡ, ಅದು ಬಿಟ್ಕೊಳ್ಳುತ್ತೆ ಅನ್ನೋದು. ಸೊ ಈಗ ನೀವೇ ನೋಡ್ತಾ ಇರ್ಬೋದು ನೀರೆಷ್ಟು ಕ್ಲಿಯರ್ ಆಗಿದೆ ಅಂತ. ಸೊ ಆ ರೀತಿಯಾಗೇ ಇರುತ್ತೆ, ಅದೇನು ಕದ್ಲೋದಿಲ್ಲ.
ಈಗ ಯಾವ ರೀತಿ ನೀವು ಎಷ್ಟೊತ್ತು ಕುದಿಸ್ಬೇಕು ಅಂತಂದರೆ, ಆ kadubu ಏನಿರುತ್ತಲ್ವ ಅದು ಕೂಡ ಗಟ್ಟಿಯಾಗಿರ್ಬೇಕದು. ಈಗ ನಾವು ಹಿಟ್ಟು ಮಾಡಿ ಹಾಕಿದಾಗ ಅದು ಹೆಂಗೆ ಮೆತ್ತಗಿರುತ್ತಲ್ವ, ಅದು ಗಟ್ಟಿ ಆಗಬೇಕದು. ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿರ್ಬೇಕದು, ಫುಲ್ಲು ಭಾಳ ಟೈಟ್ ಬರಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ಕುದಿಸ್ಬೇಕು. ಅಲ್ಲಿ ಕುದಿಸಿದ್ದೀರಾ ಅಂತಂದರೆ ಅವಾಗ kadubu ರೆಡಿಯಾಗಿದೆ ಅಂತ. ಒಂದು ಜಸ್ಟ್ ಒಂದು 10ರಿಂದ 12 ನಿಮಿಷದಲ್ಲಿ ಇದು ಆ ರೀತಿ ರೆಡಿಯಾಗುತ್ತೆ. ಸೊ ಇವಾಗ ನೀವು ಗ್ಯಾಸ್ ಆಫ್ ಮಾಡಿ ಅದು ನೀರೆಲ್ಲ ಏನಿರುತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ಬಸ್ಕೊಂಡು ಒಂದೊಂದನ್ನೇ ಹಾಕ್ಕೊಳ್ಳಿ ನೀವು. ಈ ರೀತಿಯಾಗಿ ಒಂದು ಜಾಲರಿ ತಗೊಂಡು ಅದು ನೀರನ್ನೆಲ್ಲ ಅದರೊಳಗೆ ಬಸ್ಕೊಂಡು ಜಸ್ಟ್ kadubu ಮಾತ್ರ ನೀವು ಹಾಕ್ಕೊಳ್ಳಿ. ಇವಾಗ ಈಗ kadubu ready ಆದ ನಂತರ ಅದಕ್ಕೆ ನಾನು ಸ್ವಲ್ಪ ಬೆಲ್ಲನ ಜಜ್ಜಿ ಈ ರೀತಿ ಪುಡಿಯಾಗಿ ಮಾಡಿಕೊಂಡು ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಈಗ ತುಪ್ಪನೂ ಕೂಡ ಹಾಕೋತಾ ಇದ್ದೀನಿ. ಇದು ತುಪ್ಪ ಬೆಲ್ಲ ಹಾಕಿ ತಿಂದರೆ ಒಂದು, ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ sihi kadubu ಇದು. ಸೊ ಅದಕ್ಕೋಸ್ಕರವಾಗಿ ನಾವು ಬೆಲ್ಲ ಮತ್ತು ತುಪ್ಪನ ಹಾಕೋತಾ ಇದ್ದೀವಿ. ಸಕ್ಕರೆನೂ ಕೂಡ ನೀವು ಬಳಸ್ಬೋದು, ಬಟ್ ಬೆಲ್ಲ ಬಂದಂಗೆ ಟೇಸ್ಟು ಅದು ಬರೋದಿಲ್ಲ ತಿನ್ಲಿಕ್ಕಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಬೆಲ್ಲನೇ ಒಂದು ಸ್ವಲ್ಪ ಸ್ವಲ್ಪ ಪುಡಿ ಹಾಕ್ಕೊಂಡು ಈಗ ನೆಕ್ಸ್ಟ್ ಅದಕ್ಕೆ ತುಪ್ಪನೂ ಕೂಡ ಬಿಡ್ಕೋತಾ ಇದ್ದೀನಿ. ಸ್ವಲ್ಪ ಶುಗರ್ ಇರೋರು ಏನಾರು ತಿನ್ನಬೇಕು ಅಂತ ಅನಿಸಿದರೆ ಇದಕ್ಕೆ ಮೆಂತೆ ಚಟ್ನಿ ಒಂದು ಒಳ್ಳೆ ಚಟ್ನಿ ಅಂತಲೇ ಹೇಳ್ಬೋದು. ಇದ್ರ ಜೊತೆ ತಿನ್ನೋದಕ್ಕೆ ಅದು ಚೆನ್ನಾಗೂ ಕೂಡ ಇರುತ್ತೆ ಮೆಂತೆ ಚಟ್ನಿಯಿಂದ. ಬಟ್ ನಾವು ಸ್ವಲ್ಪ ಸ್ವೀಟ್ ತಿನ್ನೋರಿದ್ರೆ ಈ ರೀತಿಯಾಗಿ ತುಪ್ಪ ಬೆಲ್ಲ ಹಾಕ್ಕೊಂಡು ತಿನ್ನಿ, ಒಂದು ಒಳ್ಳೆ ಫ್ಲೇವರ್ ಅಂತಲೇ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಬಾಲ್ಯದ ನೆನಪು ಇದು. ತುಂಬ ಸಲ ಡೈಲಿ ಮಾಡಿಕೊಡ್ತಾ ಇತ್ತು ಅಮ್ಮ. ಸೊ ಹಂಗಾಗಿ ಅದನ್ನೇ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಈ ರೆಸಿಪಿ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.